ನೀಟ್ ಮಾದರಿ ಪರೀಕ್ಷೆ ಮಾಡೋದಕ್ಕೆ ಹೋಗಿ ಅಧಿಕಾರಿಗಳು ಎಡವಟ್ಟು ಮಾಡಿಕೊಂಡಿದ್ದಾರೆ. ಸಿಇಟಿ ಪರೀಕ್ಷೆ ವೇಳೆ ಬ್ರಾಹ್ಮಣ ವಿದ್ಯಾರ್ಥಿಗಳ ಜನಿವಾರಕ್ಕೆ ಆಕ್ಷೇಪ ವ್ಯಕ್ತವಾಗಿದೆ. ಜನಿವಾರ ತೆಗ್ದಿಲ್ಲ ಅಂದ್ರೆ ಪರೀಕ್ಷೆ ಬರೆಯೋ ಬರೆಯೋದಕ್ಕೆ ಬಿಡಲ್ಲ ಅಂತ ವಿದ್ಯಾರ್ಥಿಗಳ ಮೇಲೆ ಒತ್ತಡ ಹಾಕಿದ್ದಾರೆ. ಇದು ಅಧಿಕಾರಿಗಳು ಮಾಡಿದಂತ ಎಡವಟ್ಟಿದೆ. ಸಿಇಟಿ ಪರೀಕ್ಷೆ ವೇಳೆ ಬ್ರಾಹ್ಮಣ ವಿದ್ಯಾರ್ಥಿಗಳ ಜನಿವಾರಕ್ಕೆ ಆಕ್ಷೇಪ ವ್ಯಕ್ತವಾಯಿತು. ಶಿವಮೊಗ್ಗದಲ್ಲಿ ಬ್ರಾಹ್ಮಣ ವಿದ್ಯಾರ್ಥಿಗೆ ಜನಿವಾರ ತೆಗೆಸಿದ್ದಾರೆ ಸಿಬ್ಬಂದಿ. ಬೀದರ್ನಲ್ಲಿ ಜನಿವಾರ ತೆಗೆಯೋದಕ್ಕೆ ಒಪ್ಪಿಲ್ಲ ಅಂತ ಪರೀಕ್ಷೆನೇ ಮಿಸ್ ಆಗಿದೆ. ಸಿಇಟಿ ಗಣಿತ ಪರೀಕ್ಷೆ ಬರೆಯೋದಕ್ಕಾಗದೆ ಅಭ್ಯರ್ಥಿ ಕಣ್ಣೀರಿಟ್ಟು ವಾಪಸ್ಸಾಗಿದ್ದಾರೆ. ಜನಿವಾರ ತೆಗೆಸಿದ ಅಧಿಕಾರಿಗಳ ವಿರುದ್ಧ ಜಾತಿ ನಿಂದನೆ ಆರೋಪ ಕೇಳಿಬಂದಿದೆ. ಏಪ್ರಿಲ್ ಹದಿನಾರರಂದು ಸಿಇಟಿ ಪರೀಕ್ಷೆ ಇತ್ತು. ಆ ವೇಳೆ ಜನಿವಾರ ತೆಗೆಸಿದ್ದಾರೆ ಸಿಬ್ಬಂದಿ. ಜನಿವಾರ ತೆಗ್ದಿಲ್ಲ ಅಂದ್ರೆ ಪರೀಕ್ಷೆ ಬರೆಯೋದಕ್ಕೆ ಬಿಡಲ್ಲ ಅಂತ ಹೇಳಿದ್ದಾರೆ. ಅಭ್ಯರ್ಥಿ ಕಣ್ಣೀರ್ ಹಾಕಿದ್ದಾರೆ. ಬೀದರ್ನಲ್ಲಿ ಜನಿವಾರ ತೆಗೆಯೋದಕ್ಕೆ ಒಪ್ಪಿಲ್ಲ ಅಂತ ಪರೀಕ್ಷೆನೇ ಮಿಸ್ ಆಗಿದೆ. ಸಿಇಟಿ ಸಿಬ್ಬಂದಿಗಳ ನಡೆ ವಿರುದ್ಧ ಬ್ರಾಹ್ಮಣ ಮಹಾಸಭಾ ಸಿಡಿದೆದ್ದಿದೆ.
ಏನಿರುತ್ತೆ ಅದ್ರಲ್ಲಿ? ಏನ್ರಿ ಇರುತ್ತೆ? ಎಲ್ಲಿ ತನಕ ಕಣ್ ಮುಚ್ಕೊಂಡ್ ಬಾಯಿ ಮುಚ್ಕೊಂಡಿರ್ತೀವಿ ಹಿಂಗೆ.
ಸರ್, ಮ್ಯಾಥ್ಸ್ ಎಕ್ಸಾಮ್ ಹೋಯ್ತು ಸರ್, ಸಿ ಇ ಟಿ paper.
ಹ್ಮ್
ಅವ್ರು ಬಿಟ್ ಜನಿವಾರಕ್ಕೋಸ್ಕರ ಬಿಟ್ ಬಿಟ್ಟಿಲ್ಲ ಸರ್. ನಾನು ಗೌರ್ಮೆಂಟ್ ಇದ್ದು ರಿಕ್ವೆಸ್ಟ್ ಇನ್ನು ಯಾವ್ದನ್ನ ಚಲೋ ಕಾಲೇಜನ್ನ ನಾ ಇದು ರಿಕ್ವೆಸ್ಟ್ ಮಾಡ್ತೀನಿ ಸರ್. ಜನಿವಾರ ಕಡೆಯಿಂದ ಒಂದು ಎರಡು ವರ್ಷದಿಂದ ಪ್ರಿಪೇರ್ ಮಾಡ್ಕೊಂಡಿದ್ದು ಒಂದು ನಿನ್ನ ನಿನ್ನ ಒಂದು ದಿವ್ಸನಾಗ ಇದು ವೇಸ್ಟ್ ಆಗೋಯ್ತು ಸರ್ ಫುಲ್.
ಹ್ಮ್ ಹ್ಮ್
ಅಟ್ಲೀಸ್ಟ್ ಒಂದು ಇದ್ರ ಕಡೆಯಿಂದ ನಾ ಕೂಡ್ಗುಡ್ಸಲ್ಲ ಅಂದ್ರೆ ಇದು ಇದು ಇದ್ರ ಇದು ರೂಲ್ಸ್ನಾಗ ಇಲ್ರಿ ಸರ್. ಈ ಬ್ರಾಹ್ಮಣ ಸಮಾಜನಾಗ ಇದು ರಿಕ್ವೆಸ್ಟ್ ಸರ್, ಇದು ಮಾಡಿರಿ.
ಹ್ಮ್
ನನ್ನ ಪರ್ಸೆಂಟೇಜ್ ಸಿಕ್ಸ್ಟಿ ಫೈವ್ ರೀ sir.
Hmm
C C E T NEET ಕಡೆಯಿಂದ ಪ್ರಿಪೇರ್ ಮಾಡ್ತಾಯಿದ್ರಿ sir.
ಹ್ಮ್ Hmm hmm
C E T maths ಹೋಯ್ತು ಸರ್.
ಹ್ಮ್
ಅದೇ ಸರ್, ಪ್ರಾಪರ್ ಇನ್ನು ಕಾಲೇಜನ್ನ ಸಿಗಲಿ ಸರ್. ಇಲ್ಲಿ ರೀ ಎಕ್ಸಾಮ್ ಅವ್ರದ್ದು ಏನು ಜಸ್ಟಿಸ್ ಕೊಡ್ಬೇಕು ಸರ್ ಗೌರ್ಮೆಂಟಿಂದ. ನಮ್ಮ ಪೇರೆಂಟ್ಸ್ ಫುಲ್ ಕಷ್ಟಪಟ್ಟು ಅಡ್ಮಿಷನ್ ಮಾಡ್ತಾರೆ ಸರ್ ಹೈದ್ರಾಬಾದಲ್ಲಿ, ಕೋಚಿಂಗ್ ಕೊಡ್ಸರ್ ನೀಟ್ ಕೆ ಸೆಟ್ ಕಡೆಯಿಂದ ಸರ್.
ಹ್ಮ್ ಹ್ಮ್
ಅವ್ರದ್ದೆಲ್ಲ ಅವ್ರನ್ನೂ ಫುಲ್ ಇದು ಬೇಜಾರಾಯ್ತು ಸರ್.
ಹ್ಮ್
ಅಷ್ಟು ಒಂದು ಅಷ್ಟು ಕೋಚಿಂಗ್ ಕೊಡ್ಸರು, ಅಷ್ಟೆಲ್ಲ ಇದು ಪ್ರಾಪರ್ ಎಜುಕೇಷನ್ ಕೊಡ್ಲಿಕ್ಕೆ ಆಗನು ಒಂದು.
ಅಂದ್ರೆ ಏನಾಯ್ತು ಕಾಲೇಜ್ ಮೇಲೆ ಏನ್ ಮಾಡುದು?
ಸರ್, ನಾನು ನಿನ್ನೆ ಟೆನ್.
ಮೊನ್ನೆಂದು ದಿವ್ಸ ಬಿಟ್ಟಾರ್ರಿ ಸರ್. ಮೊನ್ನಿನ ದಿವ್ಸ ಜನಿವಾರ ನೋಡಿಲ್ಲ, ಏನಿಲ್ಲ. ನಿನ್ನನ್ನೋದು ಹೋದ್ರ ಪೇಪರ್ ಬಿಡ್ಲಿಕ್ಕೆ ಒಳಗೆ ಎಂಟ್ರಿನೇ ಕೊಟ್ರಿ. ಜನಿವಾರ ತೆಗಿ, ನಿನಗೆ ಒಳಗೆ ಬಿಡ್ತೇವೆ, ಇಲ್ಲ ತೆಗೆ ಬಿಡಲ್ಲ ನಾವು. ಸಿಬ್ಬಂದಿದವರು ಮತ್ತು ಪೊಲೀಸರು ಇಬ್ರು ಅವ್ರಿಗೆ ಇದು ಮಾಡ್ಯಾರ. ಫಾರ್ಟಿ ಫೈವ್ ಮಿನಿಟ್ಸ್ ಅವ ಆರ್ಗ್ಯುಮೆಂಟ್ ಮಾಡ್ಯಾನ್ರಿ ಸರ್. ನಾವು ಕಷ್ಟಪಟ್ಟು ಓದಿ ಓದಿಸಿದೇವು ಸರ್. ಸಾಲ ಸಂತ ಮಾಡಿ ಅವನಿಗೆ ಬೇರೆ ಕಡೆ ಕೋಚಿಂಗ್ ಇಟ್ಟು ಅವನಿಗೆ ಟ್ರೈನಿಂಗ್ ಕೊಟ್ಟು ಮಾಡ್ಸಿದೇವ್ ಸರ್. ಮಾಡ್ಸರ್ ಎರಡು ವರ್ಷದ ಪೂರಾ ಹಾಳು ಮಾಡಾಕ್ಯಾರ ಸರ್. ಮ್ಯಾಥ್ಸ್ ಪೇಪರ್ ಬರೀಲಿಕ್ಕೆ ಎಷ್ಟು ನಾವು ನೀವು ಒಳಗೆ ಎಂಟ್ರಿನೇ ಕೊಟ್ಟಿಲ್ಲ ನೋಡ್ರಿ ಸರ್.
ಏನಂದ್ರಂತ ಫಸ್ಟ್ ಹೋಗೋಣ ಏನಾಯ್ತು ಘಟನೆ?
ಹೋಗೋಣ ಅಂದ್ರಂತ ಇದು ಜನಿವಾರ ತೆಗಿಬೇಕು ಅಂದ್ರಂತ್ರಿ ಸರ್.
ಹ್ಮ್ ಹ್ಮ್ ಹ್ಮ್.
ಜನಿವಾರ ತೆಗಿಬೇಕು ಅಂತಂದ್ರ ನಾವ್ ತೆಗಿಯಲ್ಲ, ನಂಗೆ ತೆಗಿಲಿಕ್ಕೆ ಬರಲ್ಲ, ನಮ್ಮ ಪಪ್ಪ ತೆಗಿಬೇಡ ಅಂದಾರ ಅಂತಂದ್ರ.
ಅವು ಹುಡುಗ. ಹ್ಮ್
ಅದು ದಾರ ಅದ, ಅದು ದಾರ ಅದ, ದಾರ ತೆಗ್ದ್ರೆ ಏನಾಗ್ತದ ಅಂತಂದ ಅವ್ರೆಲ್ಲ ಅನ್ಸರಿ ಸರ್.
ಹ್ಮ್ ಹ್ಮ್ ಹ್ಮ್.
ಅದು ಅವಾಗ ಅಬ್ರಾಸಿ ಅಳ್ಕೋತ ಅವ ಮನಿಗ್ ಬಂದ ಸರ್. ಫಾರ್ಟಿ ಫೈವ್ ಮಿನಿಟ್ಸ್ ಅಲ್ಲಿ ಫೈಟ್ ಮಾಡ್ಯಾನ ಸರ್ ಅವ. ಈ ಎಕ್ಸಾಮ್ ಮಾಡ್ಸ್ರಿ ಇಲ್ಲ.
ಶಿವಮೊಗ್ಗದ ಆದಿಚುಂಚನಗಿರಿ ಪಿ ಯು ಕಾಲೇಜಿನ ಸಿ ಇ ಟಿ ಸೆಂಟರ್ನಲ್ಲಿ ಅಭಿಜ್ಞಾ ಅನ್ನೋ ಹುಡುಗ ಒಬ್ಬ ಜನಿವಾರ ಹಾಕ್ಕೊಂಡು ಬಂದಿದ್ದ. ಸರ್ಕಾರದ ಕಾನೂನಿದೆ, ಎಕ್ಸ್ಟರ್ನಲ್ ಏನಾರ ಇದ್ದರೆ ತೆಗಿಬೇಕು ಅಂತಿದೆ. ಉದಾಹರಣೆಗೆ ವಾಚ್ ಇರ್ಬೋದು, ಮೊಬೈಲ್ ಇರ್ಬೋದು, ಎನಿ ಎಲೆಕ್ಟ್ರಾನಿಕ್ ಐಟಮ್ ಅಂತಿದೆ. ಆದರೆ ಇವರು ಅದನ್ನು ಮೀರಿ ಒಳಗಿರ್ತಕ್ಕಂಥ ಜನಿವಾರವನ್ನು ತಗ್ಸುವಂಥ ಕೆಲಸಕ್ಕೆ ಹೋಗ್ತಿರ್ತಕ್ಕಂಥ ಹೇಯ ಕೃತ್ಯ ನಿಜಕ್ಕೂ ನೋವಾಗಿದೆ. ಮೊನ್ನೆ ದಿವಸ ನಮಗೆ ಈ ವಿಷಯ ಗೊತ್ತಾದ ತಕ್ಷಣ ನಾವು ನಿನ್ನೆ ದಿವಸ ಆದಿಚುಂಚನಗಿರಿ ಶಾಲೆಯ ಪಿ ಯು ಕಾಲೇಜಿಗೆ ಭೇಟಿ ನೀಡಿ ಆ ಸೆಕ್ಯೂರಿಟಿ ಹತ್ರಕ್ಕೆ ಮಾತಾಡಿದ್ವಿ. ಸೆಕ್ಯೂರಿಟಿ ಮೊದಲು ಒಪ್ಕೊಳ್ಳಿಲ್ಲ. ನಂತರ ಇಲ್ಲ ಸರ್, ನಾನು ಕತ್ರಿ ಹಿಡ್ಕೊಂಡಿದ್ದೆ, ಯಾರ್ಯಾರಿಗೆ ಜನಿವಾರ ಇತ್ತು ಅದನ್ನು ತೆಗಿಸ್ತಾ ಇದ್ದೆ, ಇಬ್ಬರು ಮೂರು ಜನ ತೆಗಿಸ್ದೆ ಅಂತ ಅವನೇ ಸ್ವತಃ ಒಪ್ಕೊಂಡಿಯಾನೆ. ಕೈಯಲ್ಲಿರ್ತಕ್ಕ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.